ಗಿಲ್ಲಿ ಮತ್ತೆ ಕಾವು
ಹಾ.
ಅವ್ರಿಬ್ರು.
ನಾವು ಅಲ್ಲ, kavya ಅವ್ರು ಗೆಲ್ಬೇಕು.
ಕಾವ್ಯನೇ ಕಾವು. ನಮ್ ಗಿಲ್ಲಿ ಸ್ವೀಟ್ ಅಂಡ್ ಸ್ವೀಟ್ ಆಗಿ ಕಾವು ಅಂತ ಇಟ್ಟವನೆ.
ಹ್ಮ್
ನಾವು kavya ಅನ್ನೋನೆಲ್ಲ ಕಾವು ಅಂತಾನೆ ಕರೆಸ್ತೀವಿ.
ಕಾವು ಅಂತ.
ಹ್ಮ್.
ಆಮೇಲೆ ಮತ್ತೆ ಇವ್ರ ರಕ್ಷಿತಾ ಅವರು
ಆಮೇಲೆ ಮತ್ತೆ ಇವನು ರಕ್ಷಿತಾ, ರಕ್ಷಿತಾ ಚೆನ್ನಾಗ್ ಆಡ್ತಾಳೆ.
ಕೃಷ್ಣ ಸುಂದರಿ ಅಂತ ಕರೆ, ನಿಮ್ಗೆ ಇಷ್ಟನಾ ಇಷ್ಟ ಇಲ್ವಾ?
ಕೃಷ್ಣ ಸುಂದರಿ ಇಷ್ಟ ಇಷ್ಟ ಇಷ್ಟ. ಕೃಷ್ಣ ಸುಂದರಿ ಇಷ್ಟ. ಯಾಕೆ ಅಂತ ಅಂದ್ರೆ ಅವಳು ಚಿಕ್ಕವಳಾದ್ರೂ ದೊಡ್ಡದಾಗಿ ಮಾತಾಡ್ತಾಳೆ, ಒಂದು ಬೆಲೆ ಇಟ್ಟು ಮಾತಾಡ್ತಾಳೆ, ಬಾರಿ ಚೆನ್ನಾಗ್ ಮಾತಾಡ್ತಾಳೆ.
ಅಲ್ಲಿ ಬಡವರು ಅಲ್ಲ, ಈಗ ಬಡವ್ರಿಗೆ ಅವಕಾಶ ಅಂತ ಬಲ್ಲಮ್ಮನ ಕರ್ಸಿದ್ರು, ಅವ್ರನ್ನ ಆಚೆ ಹಾಕ್ಬಿಟ್ರು.
ಧ್ರುವಂತು ಬೇಡ ಬೇಡ ಬೇಡ, ಬಲ್ಲಮ್ಮ ಸುಮ್ಮನೆ ಎಂತ ಒಂದು ಅವಳಿಗೆ ಒಬ್ಬ ವಯಸ್ಸಾದವಳು ಅಮ್ಮ ಅಂತ ಹೇಳಿ ಬೆಲೆ ಕೊಡ್ತಾ ಇದ್ರು ಅಷ್ಟೇ.
ಧ್ರುವ.
ಎಲ್ಲರಿಗೂ ಉಂಟು, ಇಲ್ಲ ಅಂತ ಹೇಳಲ್ಲ.
ಇರ್ ಮಮ್ಮಿ, ಈಗ ನಮ್ಮ ಮಮ್ಮಿ ಇಷ್ಟ ಹೇಳವ್ರೆ, ನಾವ್ ಅದು ನಮ್ಮ ಮಮ್ಮಿ ಪರವಾಗಿ ನಾವ್ ಮಾತಾಡ್ತೀವಿ.
ಆ
ಇಲ್ಲ ಇಲ್ಲ ಅಕ್ಕ, ಇನ್ನೊಂದ್ ನಾಲ್ಕು ಮಾತಾಡಲಿ. ಧ್ರುವಂತ್ ಬಗ್ಗೆ ಹೇಳ್ತಾ ಇದ್ರಿ, ಹೇಳಿ ಅಕ್ಕ.
ಆ ಧ್ರುವಂತು ಭಾರಿ ಇದು, ಯಾವ್ದು ಈ ಇದ್ರವ್ರು ಮಾತಾಡಲ್ವಾ, ಒಳ್ಳೆ ಯಾರು ಅಂತಾರೆ ನಿಮ್ಮನ್ನ?
ಧ್ರುವಂತ್ ಬಗ್ಗೆ ಹೇಳ್ತಾ ಇದ್ರಿ. ಹಾ.
ಅಲ್ಲ ಅಲ್ಲ, ಧ್ರುವ ಅಂತೂ ಒಳ್ಳೆ ಅಲ್ಲ,
ರಕ್ಷಿತಾ.
ಇಲ್ಲ, ಹಿಂಗಿಡ್ಕೋ ವಾಯ್ಸು.
Rakshita gowda ಬಗ್ಗೆ ಆಗಿರ್ಬೋದು, ಅಶ್ವಿ ಇವಳು ಯಾರಪ್ಪ,
ರಕ್ಷಿತಾ
ರಕ್ಷಿತಾನೇ. ರಕ್ಷಿತನ ಬಗ್ಗೆ ತುಂಬಾನೇ ಆಕ್ಟಿವಿಟಿ ಇದ್ರಲ್ಲಿ ಮಾತಾಡ್ತಾನೆ, ಕೈ ತೋರ್ಸೋದು, ಬಾಯಿ ತೋರ್ಸೋದು, ಒಳ್ಳೆ ಸಂಘದಂಗ ಮಾತಾಡ್ತಾನೆ, ಸಂಘನ್ ತರ ಮಾತಾಡ್ತಾನೆ.
ಕೆಟ್ಟ ವ್ಯಾಬಿಟಲ್ ಮಾತಾಡ್ತಾರ ಅವ್ರು.
ಅವನ್ ನಮ್ಗೆ ಇಷ್ಟ ಆಗಲ್ಲ.
ಅಮ್ಮನ್ಗೆ ಹೇಳಕ್ ಬರ್ತಾ ಇಲ್ಲ, ನಾನ್ ಅಮ್ಮನ ಪರವಾಗಿ ಹೇಳ್ತಾ ಇದ್ದೀನಿ.
ಹಾ ಹಾ ಮಾತಾಡಪ್ಪ.
ನಮ್ಮ ಮಮ್ಮಿನೇ, ನಮ್ ಸ್ವಂತ ನಮ್ಮ ಮಮ್ಮಿನೇ, ಅಮ್ಮನ್ಗೆ ಮಾತಾಡಕ್ ಬರ್ತಾ ಇಲ್ಲ. ಅದು ನಮ್ಮ ಮಮ್ಮಿಯವ್ರು ಹೇಳ್ತಾ ಇರೋದು ಕರೆಕ್ಟ್ ಆಗೈತಿ. ಅದು ಏನು ಅನುಗುಣವಾಗಿ ಮಾತಾಡ್ಬೇಕು ಅಂತ ಯಾವ್ದೇ ಕಾರಣಕ್ಕೂನು.
ಅಕ್ಕ ಇವಾಗ ಇರಿ ಬ್ರದರ್ ಒಂದ್ ನಿಮಿಷ. ಈಗ ರಾತ್ರಿ ಆಕ್ಚುಲಿ ಕಾವ್ಯಗೆ ಒಂದೇ ನಂಬರ್ ಕೊಟ್ಟ ಧನುಷ್.
ಹಾ, ಹೌದು, ಅದು ತಪ್ಪು.
ಧನುಷ್ ಮೇಲೆ ಎಲ್ರು ರೊಚ್ಚಿಗೆದ್ದಿದ್ರು, ಅದ್ರ ಬಗ್ಗೆ ಏನ್ ಹೇಳಿದ್ರು?
ಅದು ಒಂದೇ ನಂಬರ್ ಕಾವಿನ ಕೊಟ್ಟಿದ್
ಹ್ಮ್.
ತಪ್ಪು ತಪ್ಪು ತಪ್ಪು.
ತಪ್ಪು. ಹೌದು, ನ್ಯಾಯಬದ್ಧವಾಗಿ ಕೊಡ್ಬೇಕಾಯ್ತು. ಅವನು ಅಶ್ವತ್ಥ, ಅವನ ಹೆಸರು ದುಷ್ಯಂತ, ಧನುಷ್.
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 ಹ್ಮ್.
ಧನುಷ್ ಫಸ್ಟ್ ಆಫ್ ಆಲ್ ಅವ್ನ್ ಸರಿನೇ ಇಲ್ಲ ಹೇಳ್ಬೇಕು ಅಂದ್ರೆ.
ಯಾಕೆ ಅಕ್ಕ?
ಯಾಕೆ ಅಂತಂದ್ರೆ ಅವನು ನ್ಯಾಯಬದ್ಧವಾಗಿ ಕೊಡ್ತಾ ಇಲ್ಲ. ಯಾರ್ಯಾರು ಅಳತೆ ಮಾಡಿ ಗುಣ ನಡತೆನ
ಹಾ, ಇದು ಕ್ಲಿಯರಿಟಿ ಕೊಡ್ಬೇಕು ಜನಗಳು,
ತೂಗಿ ಇದ್ ಮಾಡಿ ಕೊಡ್ಬೇಕಾಗಿತ್ತು, ಆ ತರ ಕೊಡ್ತಾ ಇಲ್ಲ ಅವನು.
ಹ್ಮ್ ಹ್ಮ್.
ಕರ್ನಾಟಕ ಜನಗಳು ಇದೊಂದು ಮಾತು ನಮ್ ಕೊಡ್ಬೇಕು.
ಈಗ ನಂಬರ್ ಬ್ರದರ್ ಇರಿ ಒಂದ್ ನಿಮಿಷ.
ಅವಳು ಚಿಕ್ಕ ಹುಡುಗಿ ಆದ್ರೂನು ನ್ಯಾಯಬದ್ಧವಾಗಿ ಮಾತಾಡ್ತಾಳೆ, ಚೆನ್ನಾಗ್ ಮಾತಾಡ್ತಾಳೆ.
ಹಾ ಹಾ.
ಗಿಲ್ಲಿ ಮತ್ತೆ ರಕ್ಷಿತಾ ಬರ್ಬೇಕು.
ಹ್ಮ್.
Ashwini gowda ನು ಅಷ್ಟೇ, ಆರ್ಟಿಸ್ಟ್ ಜಾಸ್ತಿ, ತುಂಬಾ ಎಲೆ ಇದ್ ಮಾಡ್ತಾಳೆ.
ಹಾ ಹಾ ಹಾ.
ನಮ್ಗೆ ಯಾವ್ದಿಲ್ಲ ಮಮ್ಮಿ, ಕೃಷ್ಣ ಸುಂದರ ಬೇಕಾದ್ರೆ ನಿಮ್ಗೆ ಏನೈತಿ?
ಹಾ ಐತೆ, ಅವಳು ಇರೋದ್ರಲ್ಲಿ ಕರೆಕ್ಟ್ ಆಗಿ ಮಾತಾಡ್ತಾಳೆ. ಅವಳಿಗೆ ಮೇಲ್ ತಗೊಂಡೋಗ್ ಕೊಟ್ಟಿರ್ತವ್ರೆ, ಚೆನ್ನಾಗ್ ಮಾತಾಡ್ತಾಳೆ.
ಈಗ ನಂಬರ್ 1 ಸ್ಥಾನಕ್ಕೆ ಯಾರು ಕೊಡ್ಬೇಕಾಗಿತ್ತು ಧನುಷ್?
ನಂಬರ್ ಯಾರು?
ಧನುಷ್ ಯಾರು ಕೊಡ್ಬೇಕಾಗಿತ್ತು ನಂಬರ್ 1ಗೆ?
ಕೃಷ್ಣ ಸುಂದರಿ ಬೇಕಾಗಿತ್ತು.
ನಂಬರ್ ಒನ್ಗ ಇಲ್ಲ ಇಲ್ಲ, ಇವಳು ರಾಕ್ಷಿತಾಗೂ ಕೊಡ್ಬೋದು, ಆಮೇಲೆ ಗಿಲ್ಲಿ ಕೊಡ್ಬೇಕಾಯ್ತು, kavya ಕೊಡ್ಬೇಕಾಗಿತ್ತು. ಅಶ್ವಿನಿ ಮೇಡಮ್ ಅವಳು ಕತ್ರಿ ಸರಿ ಇಲ್ಲ.
ಓಕೆ ಓಕೆ, ಈ ಸರಿ ಬಿಗ್ ಬಾಸ್ ಅಲ್ಲೇ ನಿಮ್ಮ ಅಭಿಪ್ರಾಯದಲ್ಲಿ ಯಾರು ಗೆಲ್ಬೇಕು?
ನಮ್ಗೆ ಗಿಲ್ಲಿ ಗೆಲ್ಬೇಕು, ಆಮೇಲೆ ರಕ್ಷಿತಾ ಗೆಲ್ಬೇಕು.
ಮತ್ತೆ ರಜತ್ ಬಂದಿದ್ದಾನೆ, ಚೈತ್ರ ಕುಂದಾಪುರ.
ರಜತ ಅವ್ನ್ ಪರೋಡಿ ಬಿಡ್ರಿ.
ಯಾಕೆ?
ನಮ್ಗೂ ಇಷ್ಟ ಇಲ್ಲ. ನಮ್ಗೆ ಇಷ್ಟ ಇಲ್ಲ.
ಹಾ, ಜಾಸ್ತಿ ಎಲ್ರಿಗೂ ಕಾಲ್ ಎಳಿತಾನೆ.
ಎಳಿತಾನೆ.
ಒಳಗಡೆ ಮನೆಯಲ್ಲಿ ಕಿರಿಕಿರಿ ಮಾಡ್ತಾನೆ.
ಜಾಸ್ತಿ. ಇದ್ರಲ್ಲಿ ಮಾತಾಡ್ತಾನೆ.
ಈಗ ಚೈತ್ರ ಕುಂದಾಪುರನು ಬಂದಿದ್ದಾರೆ, ಅಷ್ಟೊಂದು ಸ್ಟ್ರಾಂಗ್ ಕ್ಯಾಂಡಿಡೇಟ್ ಚೈತ್ರ ಅವರು.
ಅವ್ಳು ಒಂದ್ ಸ್ವಲ್ಪ ಇದೇನೆ, ಇದ್ರಲ್ಲೇ ಮಾತಾಡ್ತಾಳೆ.
ಕಿರಿಕಿರಿ ಮಾಡ್ತಾರೆ ಅಂತ.
ಕಿರಿಕಿರಿ ಮಾಡ್ತಾಳೆ.
ಅವರಿಂದ ಅಶ್ವಿನಿ ಅವ್ರು ಸೈಲೆಂಟ್ ಆಗ್ತಾರ ಅಂತ.
ಚೈತ್ರ ಅಕ್ಕ.
Ashwini gowda ಅವರು ಸೈಲೆಂಟ್ ಆಗ್ತಾರ ಇವ್ರಿಬ್ಬರಿಂದ ಅಂತ.
ಸೈಲೆಂಟ್ ಅವಳು ಆಗಲ್ಲ ಬಿಡ್ರಿ, ಆಗತ್ತಿಲ್ಲ. ಅದು ಕಲ್ತಿದ್ ಬಿಡೋದಿಲ್ಲ. ಕಲ್ತಿದ್ ಬಿಡೆ ಕಳ್ಮುಂಡೆ ಅಂದ್ರೆ ಉಡ್ಮಣ್ಣು ಉಯ್ಕಂಡೆ ಅಂತಾಳೆ.
ಅದು ಯಾವತ್ತು ಬದಲಾವಣೆ ಆಗಲ್ಲ ಅಂತೀರಾ?
ಅಂದ್ರೆ ನಡ್ಗಾದ ಬಿಟ್ಟು ಹುಡುಗರು ಅಂತ.
ಅದೇ ಅದೇ.
ಅದು ಗಾದಿ ಗಾದಿ ಹೇಳ್ಬೇಕಾದ್ರೆ.
ಈಗ ಇನ್ ಮುಂದೆ ಒಳ್ಳೆ ಜಗಳ ಆ ತರ ನಡಿಬೋ ಸಾಧ್ಯತೆ ಇದೆಯಾ ಮನೆಯಲ್ಲಿ?
ಮನೇಲಿ ಅಯ್ಯ, ಅವಳು ಕಲ್ತಿದ್ದಾಳೆ, ಮುಂದೆ ನಡೀತೈತೆ.
ಅಶ್ವಿನಿ ಮೇಡಮ್ ಇಂದ ಜಗಳ ನಡೀತೈತಿ.